ನಿಮಗೂ ಯಾವ
Thank you.
Hello everyone. So ಇವತ್ತು ನಾವು ತುಮಕೂರಲ್ಲಿ ಇರೋದ್ರಿಂದ ಏನಾದರೂ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ ಬರೋಣ ಅಂತ ಇವಾಗ ಎಮ್ ಜಿ ರೋಡ್ಗೆ ಹೋಗ್ತಾ ಇದ್ದೀವಿ. ಕಾರು ಸ್ವಲ್ಪ ರಿಪೇರಿ ಮಾಡೋದಿತ್ತು, ಸೊ ಅದನ್ನು ಶೋರೂಮ್ಗೆ ಬಿಟ್ಟಿದ್ವಿ. ಸೊ ಅದಕ್ಕೋಸ್ಕರ ಇವಾಗ ಆಟೋದಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನಾವು, ಚಿಂಟು, ನಮ್ಮಕ್ಕ, ನಮ್ಮ ಭಾವ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಆಟೋದಿಂದ ಎಮ್ ಜಿ ರೋಡ್ಗೆ ಹೋಗಿ ಮತ್ತೆ ಕಾರು ಕಾರ್ ತಗೊಂಡು ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ಈ ಅದು
ಹಾಯ್ ಮಾಡು.
ಸೊ ತುಂಬಾ ದಿನ ಆದ್ಮೇಲೆ ತುಮಕೂರಿಗೆ ಬಂದಿರೋದ್ರಿಂದ ಎಲ್ಲರೂ ಒಟ್ಟಿಗೆ ಸೇರಿದ್ವಿ. ಅದಕ್ಕೋಸ್ಕರ ತಗೊಳ್ಳೋದು ಏನೇನೋ ಇತ್ತು, ಸ್ವಲ್ಪ ಚಿಕ್ಕ ಪುಟ್ಟದ್ದು ತಗೊಂಡು ಬರ್ತೀವಿ.
ಫ್ರೆಂಡ್ಸ್, ನಾವು ರೆಡ್ ಹಾರ್ಟ್ ಸೋಚ್ ಸೋಚಿಗೆ ಬಂದಿದ್ದೀವಿ. ಇದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫರ್ ಇತ್ತು, ಅದಕ್ಕೋಸ್ಕರ ಇಬ್ಬರು ಬಂದಿದ್ದೀವಿ. ಇಲ್ಲಿ ನಾವು ಲೆಗ್ಗಿನ್ಸು ಅಥವಾ ಯಾವುದಾದ್ರು ಕುರ್ತೀಸ್ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ನೋಡಿ, ಈ ರೀತಿ ಇದೆ ಕಲೆಕ್ಷನ್ಸು. ಆ್ಯಕ್ಚುಲಿ ನಾನು ಮಾರ್ನಿಂಗ್ ಲೆಗ್ಗಿನ್ಸ್ ತೊಗೊಂಡೋಗಿದ್ದೆ, ಇನ್ನೂ ಒಂದು ಎರಡು ಮೂರು ತೊಗೊಂಡೋಗೋಣ, ಆಫರ್ಸ್ ಇದೆ ಅಂತ. ನೋಡಿ, ತ್ರೀ ಪೀಸ್ ತೊಗೊಂಡ್ರೆ eight ninety eight rupees offer ಇದೆ. ಸೊ ನಿಮಗೂ ಯಾವುದಾದ್ರೂ ಬೇಕು ಅಂತಂದರೆ ಇವಾಗ ಆಫರ್ಸ್ ನಡೀತಾ ಇದೆ, ತೊಗೊಳ್ಳಿ.
ತಗೊಳ್ಳೋಣ.
ಹ್ಞೂ, ನಾವು ಆಗಲೇ ಎಷ್ಟೊಂದು ಆಡೋದ್ವಿ.
ಬೇರೆದು ಕೊಡಿ ಪೀಸು.
ಬೇರೆ ಕೊಡಿ ಇದು.
ಆ್ಯಂಕಲ್.
ಆ್ಯಂಕಲ್.
ನಮಗೆ ಬೇಕಾಗಿರೋಂಥ ankle length leggings, classic fit, ಚೂಡಿ ಲೆಗ್ಗಿನ್ಸ್ ಎಲ್ಲ ಎಲ್ಲ ಥರ ಸಿಗುತ್ತೆ ಇಲ್ಲಿ. ಇವತ್ತು ಮಾತ್ರ ಇಲ್ಲ ಫಿಫ್ಟಿ ಪರ್ಸೆಂಟ್ ಆಫರ್ ಇರೋದು.
ಇದೆಲ್ಲ ಕ್ಲಾಸಿಕ್ ಕ್ಲಾಸಿಕ್ ಆದರೂ ಪರವಾಗಿಲ್ಲ, ಈ ವೈಟ್ ಅಲ್ಲ.
ಇವಾಗ ಬಿಲ್ಲೆಲ್ಲ ಆಯಿತು, ಹೊಡ್ ಹೊಡ್ತಾ ಇದ್ದೀವಿ. Thank you sir.
Thank you.
Ruthvi, tata, bye bye.
ಒಂದು ತಗೊಂಡ್ರೆ ತ್ರೀ ನೈಂಟಿ ಏಯ್ಟ್ ಮೇಡಮ್ ಅದು. ಎರಡು ತಗೊಂಡ್ರೆ ಸಿಕ್ಸ್ ನೈಂಟಿ ಏಯ್ಟು, ಮೂರು ತಗೊಂಡ್ರೆ ನೈನ್ ನೈಂಟಿ ಏಯ್ಟ್, eight ninety eight.
ಉದ್ದ ಇರೋರಿಗೆ ಚೆನ್ನಾಗಿ ಕಾಣಿಸುತ್ತೆ ಇವೆಲ್ಲ.
ಹ್ಞೂ, ನೀನು ಇಲ್ಲೇ ಇರು. Bye bye, tata. No no no, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು.
ಹ್ಞೂ.
<laughs>
ಯಾವ ಸೈಜ್ ತಗೊಂಡಿದ್ದೀಯ? ಎಲ್ಲ ಪ್ರಿಂಟೆಡ್ ಎಂಬತ್ತು ಕರೆಕ್ಟಾಗಿ.
ಹ್ಞೂ
ಕಾಟನ್.
ಹಾಂ, ಎಲ್ಲಿದೆ? ಇನ್ನು ಬೇಕಾಗಿರೋದು, ಇನ್ನು ನಮಗೆ ಸ್ವಲ್ಪ ಬೇಕಾಗಿರೋ ಅಂಥ ಕಲರ್ ಸಿಗಲಿಲ್ಲ. ಆ್ಯಕ್ಚುಲಿ ನನಗೆ ವೈಟ್ ಬೇಕಿತ್ತು, ವೈಟ್ ಸ್ಮಾಲ್ ಇರಲಿಲ್ಲ. ಸೊ ಸ್ಯಾಡ್. ನೆಕ್ಸ್ಟ್ ಟೈಮ್ ಬಂದಾಗ ನೋಡೋಣ. ಸೊ ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ ಫ್ಯಾಷನ್ ಲಾಂಜ್ ಹತ್ರ. ಫ್ಯಾಷನ್ ಲಾಂಜ್ ಅಂತ ನಮ್ಮ ಅಕ್ಕಂಗೆ ಏನೋ ಏನೋ ಏನು ಬೇಕಾ ಅಕ್ಕ ನಿನಗೆ? ಅಲ್ಲ, ಮಾನ್ಯತನಾ ಪುಲವರ್ ಬೇಕಂತೆ. ಸೊ ತಗೊಳ್ಳೋಣ ಅಂತ ಇದ್ರೊಳಗಡೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಪ್ಪಂಗೆ ರೈನ್ ಕೋಟ್ ಬೇಕು, ಅದನ್ನು ಆದರೆ ತಗೊಳ್ಳೋಣ. ಚಿಂಟು ಚಿಂಟು
ಇಲ್ಲಿಂದ
ಊಟ ಇಷ್ಟು ಲೇಟ್ ಊಟ ಜಾಕಿನ ತಗೊಂಬಂದು
ಮತ್ತೆ ನಾಳೆ ಬೆಳಗ್ಗೆ ಬರಕ್ಕೆ ಹೇಳಿಲ್ಲ.
ಜಾಕಿನೂ ಇದೆ, ಬೇರೆ ಬ್ರ್ಯಾಂಡು ಇದ್ದಾವೆ.
ಹತ್ತು ಗಂಟೆಗೆ.
ಹ್ಞೂ
ಹಾಂ, ಇವಾಗ ನೀವು ನೋಡ್ಕೊಂಡು ಹೋಗಿ.
ನಿಮ್ಮ ಸೈಜ್ ಆಗುತ್ತೆ.
ये देखकर बोलोगे।
डिस्काउंट हो जाएगा। इधर कुछ पूछने का जरूरत नहीं, उधर एंट्री देते ही डिस्काउंट रहा तो वो बोर्ड रहेगा, और डिस्काउंट है तो बिल बन जाएगा।
ಹ್ಞೂ ಸ್ವಲ್ಪ ಲೂಸ್ ಅನ್ಸುತ್ತೆ ಕಣಕ್ಕ.
ಇದು ಇದು ಜಾಕಿನಾ?
शोरूम है, गाड़ी नहीं है।
ಇದು ಜಾಕಿ. ಹ್ಞೂ,
ಜಾಕಿನೇ ಅಲ್ಲ,
अब देख अब भेजा है, छह पैंट भेजा, उसके पास ही पड़ा है फॉर्मल
ಅದು ಬ್ಲ್ಯಾಕ್, ಅದು
ಬ್ಲ್ಯಾಕ್.
ಬ್ಲ್ಯಾಕ್, ಅದು ಬ್ಲೂ ಅಲ್ಲ, ಬ್ಲ್ಯಾಕ್ ಬೇಡ.
का, ओजी नाम का रहेगा। देखो ऐसे सामने ऐसे छह पैंट है। हम क्यों भाई
ಆಗಿ ಲಾರ್ಜು
ಹ್ಞೂ
थोड़ा थोड़ा लड़का जाता है।
कन्नड़ा उनको भी थोड़ा थोड़ा आता है।
ಲಾರ್ಜಲ್ಲಿ ಬ್ಲೂ ಇದೆ ಬೇಕಾದ್ರೆ.
ಹಾಗೆ ಶಾಪಿಂಗ್ ಮಾಡಬೇಕಾದ್ರೆ ಇಲ್ಲೇನೋ ಮೆರವಣಿಗೆ ಬರ್ತಾ ಇತ್ತು. ಹೊರಗಡೆ ಬಂದ್ರೆ ಬಂದು ನೋಡಿದ್ರೆ ನಮ್ಮ ಚಿಂಟು ತುಂಬಾನೇ ಖುಷಿ ಆಯ್ತು. ಇಲ್ಲಿ ನೋಡು, ಚಿಕ್ಕ ಮಕ್ಕಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಋತ್ವಿ ನೋಡು ನೋಡು, ಗೊಂಬೆ ಎಲ್ಲ ಬರ್ತಿದಾವೆ ಋತ್ವಿ. ನೋಡ ನೋಡ ನೋಡ, ಹೆಂಗ್ ಡ್ಯಾನ್ಸ್ ಆಡ್ತಾವ್ರೆ ಋತ್ವಿ. ಏನೋ ಡ್ರೆಸ್ ಅದು, ನೋಡ ನೋಡ.
ಚಿಕ್ಕಿ ಏನು ಮಾಡ್ತಾಳಪ್ಪ ನೋಡಿ. ಇವಾಗ ನಾವು ಟೀ ಶರ್ಟ್ ತಗೊಳ್ಳೋಣ ಅಂತ ಬಂದಿದ್ವಿ ನಮ್ಮ ಬಾವಾಗೆ ಮತ್ತು ನಮ್ಮ ಅಪ್ಪಗೆ. ಓ ಕೂಲ್ ಕೂಲ್. ತುಂಬ ಸುಸ್ತಾಗ್ತಿದೆ. ಅದನ್ನು ಶಾಪಿಂಗ್ ಮುಗಿಸ್ಕೊಂಡು ಹೋಗ್ಬೇಕು, ಹೊರಡ್ಬೇಕು, ಏನಾದ್ರು ತಿನ್ಬೇಕಂತ ಅನಿಸ್ತಾ ಇದೆ.
ವರ್ಕಾಗುತ್ತಾನೆ.
ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಎಮ್ ಜಿ ರೋಡಲ್ಲಿ ಇವಾಗ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ಅಲ್ವಾ ಸಿದ್ದು?
ಹೋಗಿ ಪಟ ಪಟ ಅಂತ ಎತ್ಕಬ,
ಹೋಗೋ ದಾರಿಲಿ ಈ ಥರ ಲೈಟಿಂಗ್ಸ್ ಇದೆ. ಓನಪ್ಪ, ಅಲ್ಲಿ ಲೈಟಿಂಗ್ಸ್ ಹಾಕಿದ್ದಾರೆ.
ಪಟ ಪಟ ಎತ್ಕೊ ಬರಕ ಹೋಗಿ.
ಇಲ್ಲಿ ಜಾತ್ರೆ ಅಂತೆ, ಅದಕ್ಕೆ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ. ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ವಿ ಮನೆಗೆ.
ಹೇಳ್ಬೇಕಂತಲೇ.
ಏ ಡೋರ್ ಓಪನ್ ಮಾಡ್ರೆ. ಹಾಂ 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 ತೇಜ್ವಿ ಅಕ್ಕ welcome ಮಾಡ್ತಾವಳೆ ನೋಡು.
ಆಯ್ತಾ ನಿಂದು ಸುಸು? ಹಿಂಗೆ ಹಿಂಗೆ ಮಾಡ್ಬೇಕು,
ಹಾ ನೋಡ, ಹಿಂಗೆ ಮಾಡೋದ್ ಬಿಟ್ಟು
ಹಿಂಗೆ ಹಿಂಗೆ ಮಾಡಬೇಕು. ಡಿಲೀಟ್ ಮಾಡು.
ಆಮೇಲೆ ವಾಯ್ಸ್ ಕೊಡ್ತೀಯಲ್ಲ ನೀನು.
ಇಲ್ಲ, ವೈಟ್ ಇವಾಗ ಒಂದು ನಿಮಿಷ
ಶಾಪಿಂಗ್ ಮಾಡ್ಕೊಂಡು ಬಂದ್ವಿ.
ನೋಡಿ ಫ್ರೆಂಡ್ಸ್,
ನಿಮ್ಗೆ ಏನೇನಂತ ನಾವು ಸೋಚಲ್ಲಿ ಬ್ರ್ಯಾಂಡೆಡ್ ಏನಿದು
ಲೆಗ್ಗಿನ್ಸ್
ಲೆಗಿನ್ಸ್ ತಗೊಂಡ್ ಬಂದಿದ್ದೀವಿ. ಎಷ್ಟು ಲೆಗಿನ್ಸ್ ತಗೊಂಡ್ ಬಂದಿದ್ದೀವಿ ಅಂದ್ರೆ ನೀವು ನೋಡಿದ್ರೆ ಶಾಕ್ ಆಗ್ಬಿಡ್ತೀರ.
ತಿನ್ನೋದ್ರಲ್ಲಿ ಇನ್ನು ಫ್ರೆಂಡ್ಸ್ ಇವರು ಬಿರಿಯಾನಿ ತಿನ್ನೋದ್ರಲ್ಲಿ ಇನ್ನೂ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಅವ್ರು ಸ್ವಲ್ಪ ಲೇಟು ನೋಡಿ, ಇನ್ನೂ ತಿಂತಾ ಇದ್ದಾರೆ.
ಒಂದ್ಸಲ ಮಗಳು
ಇರಲಿಲ್ಲ, ಇವಾಗ ತಿಂತಾಳೆ ಸ್ವಲ್ಪನಾದರೂ. ಬಾಯಿಗಿಟ್ಟರೆ ಒಂದು ಕಾಲು ಗಂಟೆ ಅದನ್ನು ನಲುಮ್ತಾರೆ ಅಂತಾರಲ್ಲ, ಆ ಥರ.
ನಾವು ಬಂದ್ವಿ ಸೋಚಲ್ಲಿ ಲೆಗಿನ್ಸ್ ತಗೊಂಡ್ವಿ. ಅಂದ್ರೆ ನಮ್ಮ ಅಕ್ಕರ್ಗೂ ನಮಗೂ ಎಲ್ರಿಗೂ ಸೇರ್ಕೊಂಡು ತಗೊಂಡ್ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು ತರ್ಟಿ ಲೆಗಿನ್ಸ್ ತಗೊಂಡ್ ಬಂದಿದ್ದೀವಿ. ಇದು ನಮಗೆ ಜಸ್ಟ್ ಆಫರ್ ಏನೋ ರೆಡ್ ಆರ್ಟ್ ಸೇಲ್ ಅಂತೆ, ಅದಕ್ಕೋಸ್ಕರ ಆಫರಿಂದ ನಮಗೆ ಒನ್ ಲೆಗಿನ್ಸ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ ಬಿದ್ದಿದೆ.
ನೋಡಿ, ಇಷ್ಟು ಲೆಗ್ಗಿನ್ಸೆ.
ಯಾವ ಥರ ಇದೆ ತೋರಿಸು ಒಂದು.
ಚೆನ್ನಾಗಿದೆ ಕ್ವಾಲಿಟಿ. ಸೋಚ್ ಅಲ್ವಾ, ಕ್ವಾಲಿಟಿ ಚೆನ್ನಾಗಿರುತ್ತೆ.
ಬ್ರ್ಯಾಂಡ್ ತೋರಿಸು, ಬ್ರ್ಯಾಂಡ್ ಎಲ್ಲಿದೆ?
ಇರುತ್ತಲ್ಲ. ಅವ್ರಿಗೆ ಶರ್ಟ್ ಬೇಕು ಅಂತ ಕೆಲವೊಂದು ಶರ್ಟು ಟೀ ಶರ್ಟ್ಸ್ ತೊಗೊಂಡ್ರು. ನೋಡಿ, ಟೀ ಶರ್ಟ್ಸು ಮತ್ತು ನೈಟ್ ಪ್ಯಾಂಟು, ನೈಟು ಏನು ಶಾರ್ಟ್ಸು ಎಷ್ಟು ಎರಡು. ಸ್ಟಾಪ್. ನೆಕ್ಸ್ಟ್ ಇದು ನಮ್ಮ ಮುಚ್ಚಲಕ್ಕ ಪಾಪುಗೆ. ಇದು ಸಣ್ಣ ಪಾಪು.
ಸಣ್ಣ ಪಾಪು.
ಯಾವ ಪಾಪುಗೆ. ಇನ್ನೊಂದು ಫ್ರೈಡೇ ನಮ್ಮ ಬೇಬಿದು ಬರ್ಡೇ ಇದೆ.
ಇದ್ರದೇ ಬರ್ಡೇ ಫ್ರೈಡೆ. ಎಲ್ಲರೂ ಅಡ್ವಾನ್ಸ್ ವಿಶಸ್ ಮಾಡಿ.
ಸ್ಟಾಪ್ ಮಾಡ್ದಾ?
ಪಾಸ್ ಮಾಡಿ. ಇವ್ರದೇ birthday, Friday birthday birthday celebration ಮಾಡಬೇಕು ಅಂತ ಇದೀವಿ. ಇದು ಸರ್ಪ್ರೈಸ್ ಕೊಡೋಣ ಅನ್ಕೊಂಡ್ವಿ, ಬಟ್ ರಿವೀಲ್ ಆಗಿಬಿಟ್ಟಿದೆ ನಮ್ಗೆ ಮರ್ತ್ಬಿಟ್ಟು. ಹಾಗೆ ಇವ್ರದೇ ಸಪ್ರೇಟ್ ಯೂಟ್ಯೂಬ್ ಚಾನಲ್ ಇದೆ. ನಾನು channel ನೇಮ್ನ ಸಹ Mention ಮಾಡಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಾಚ್ ಮಾಡಿ.
V J my V J my style.
ಆ್ಯಂಡ್ ಚಾನಲ್ ನೇಮ್ ಬಂದು
ಏನೇ V J style.
V J my style creativity, V J my style creativity channel name ಇದೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರಲ್ಲಿ ಬರೀ ಇವ್ರದ್ದು ತೇಜ್ವಿದೇ ಇರುತ್ತೆ. ಅವಳು ಏನೇನು ಮಾಡ್ತಾಳೆ, ಅವಳದು ಡೈಲಿ ಆಕ್ಟಿವಿಟೀಸ್ ಏನಿರುತ್ತೆ, ಎಲ್ಲ ಥರ ಡ್ಯಾನ್ಸು ಎಲ್ಲ ಥರನೂ ಇರುತ್ತೆ ಅದ್ರೊಳಗಡೆ.
ಅವಳ ಹೆಸರು ತೇಜು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವಾಚ್ ಮಾಡಿ. ಬೈ ಫ್ರೈಡೇ ವಾಚ್ ಮಾಡೋ ಈ ಡ್ರೆಸ್ ವೆರಿ
ಬ್ಯೂಟಿಫುಲ್ ಇದೆ.
ವಾವ್, ಎಷ್ಟು ತುಂಬ ಚೆನ್ನಾಗಿದೆ ಅಲ್ವಾ?
ಬ್ಯೂಟಿಫುಲ್. ನಮ್ಮ ಬೇಬಿಗೆ, ತೇಜ್ವಿಗೆ ಇದು ಬರ್ಡೇಗೆ.
ಟಾಪ್ ಇದು.
ಇದು ಟಾಪು. ಇದೇ ನಿಜ ಹೊಸ ಥರ ಅಲ್ವಾ ಅಕ್ಕ ಕಟ್ಟಿಂಗ್ ಇದು?
ಆಲಿಯಾ ಕಟ್.
ಆಲಿಯಾ ಕಟ್. ಹ್ಞೂ, ಆಲಿಯಾ ಕಟ್.
ಬಟರ್ಫ್ಲೈ.
ಅಮ್ಮ, ಬಟರ್ಫ್ಲೈ ಪ್ಯಾಂಟ್. ಇದು ನೋಡಿ ಯಾವ ಥರ ಪ್ಯಾಂಟ್.
ದುಪ್ಪಟ್ಟ ಇದೆ.
ದುಪ್ಪಟ್ಟ ದುಪ್ಪಟ್ಟ ಇದೆನಾ?
ಹ್ಞೂ ಹ್ಞೂ ಹ್ಞೂ
ಅಪ್ಪಪ್ಪ ನಡಿಯಪ್ಪ. ಇದು ದುಪ್ಪಟ್ಟ. ಏಯ್, ಹೊಸ ಬಟ್ಟೆ ಕಣ, ಹೋಗ.
ಏ, ಅವನು ಹಣ್ಣೆಲ್ಲ ತಿಂದಿದ್ದಾನೆ.
ಹ್ಞೂ, ಹೋಗ ಆ ಕಡೆ. ಸೊ ಫ್ರೈಡೇ ಬರ್ಡೇದು ಕೂಡ ನಾನು ಬ್ಲಾಗ್ ಅಪ್ಲೋಡ್ ಮಾಡ್ತೀನಿ. ತಪ್ಪದೆ ವಾಚ್ ಮಾಡಿ ಆ್ಯಂಡ್ ವಿಶ್ ಮಾಡಿ ಅವಳಿಗೆ. ಅವಳ ಚಾನಲ್ ಚಾನಲಲ್ಲೂ ಕೂಡ ಅಪ್ಲೋಡ್ ಆಗುತ್ತೆ ನೋಡಿ. ಅವಳ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಮ್ಮ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಅಂತ ಹೇಳು.
ಹಾಯ್ ಮಾಡು.
ಹೇಳು,
ಸಬ್ಸ್ಕ್ರೈಬ್
ಪ್ಲೀಸ್ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ ಅಂತ ಹೇಳು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್.
ವಾವ್,
ಚೆನ್ನಾಗಿದೆ.
ಎಷ್ಟು ಲೆಗ್ಗಿನ್ಸ್ ತಗೋ ಬಂದೆ ದಿವ್ಯಾ?
ಆಲ್ಮೋಸ್ಟ್ ಇವತ್ತೊಂದು ಟ್ವೆಂಟಿ ಟು ತರ್ಟಿ ಲೆಗ್ಗಿನ್ಸ್ ತೊಗೊಂಡಿದ್ದೀವಿ. ನಾಲ್ವರಿದ್ದ ನಮ್ಮ ಕಸಿನ್ಸು, ನಮ್ಮ ಅಕ್ಕ ತಂಗಿ.
ಕರೆಕ್ಟಾಗಿ ಆಗಿದೆ. ಮತ್ತಿನ್ನೇ ಯಾತೆ ಹೇಳೋದು ಅದು ನೋಡಿ.
ಸಾಕು ಬಿಡಿ ಅಕ್ಕ, ಸಾಕು.